Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತಾ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಈಗ ಟೈಮ್ 3 ಗಂಟೆ ಆಗಿತ್ತು ನೋಡ್ರಿ. ನಾನು ರಾತ್ರಿನ ಕುಕ್ಕರದಾಗ ಬ್ಯಾಳಿ ಮೂರು ವಿಜಲ್ ಬರ್ಸಿ ಇಟ್ಕೊಂಡಿನಿ ರೀ. ಇನ್ನೂ ಸ್ವಲ್ಪ ಕುದಿಬೇಕನ್ನಂತಲೇ ಈಗ ನೀರು ಹಾಕಿ ಕುದಿಸಾತೇನೆ ನೋಡ್ರಿ. ಇಲ್ಲೇ ಚಾ ಮಾಡಿದೆನು ರೀ, ಕರಿ ಚಾ ಮಾಡಿ ಇಟ್ಕೊಂಡೇನೆ ನೋಡ್ರಿ. ಈಗ ಹಾಲು ಮಿಕ್ಸ್ ಮಾಡ್ತೇನೆ ರೀ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ, ನಾ ಇಲ್ಲಿ ಹೂರ್ಣ ನೋಡ್ರಿ, ಸಾರಿ ಸಾರಿ, ಕನಕ ನೋಡ್ರಿ, ಕನಕ ತೋಸಿ ಇಟ್ಕೊಂಡೇನಿ ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಹಿಂಗೆ ಒಂದು ಕ್ಯಾರಿ ಬ್ಯಾಗ್ದಾಗ ಹಾಕಿ ಇಡೋದ್ರಿಂದ ಜಲ್ದಿ ನೆನಿತೈತಿ ನೋಡ್ರಿ. ನಾವು ಕುಟ್ಟುದ ಮಾಡೋದು ಅವಶ್ಯ ಬರಂಗಿಲ್ಲ. ನಮ್ಮ ಕಡೆ ಕುಟ್ತಾರೆ ರೀ ಕನಕ, ಕುಟ್ಟುದದು ಅವಶ್ಯ ಬರಂಗಿಲ್ಲ ರೀ. ತಾನ ಹದಕ್ಕೆ ಬಂದಿರ್ತೈತಿ ನೋಡ್ರಿ. ಒಂದು ಅರ್ಧ ತಾಸು ಅದು ಇಟ್ರೆ ರೀ. ನಾ ಇನ್ನು ಏನು ಬೆಲ್ಲ ಜಜ್ಕೊಂಡ್ರಿ, ಬ್ಯಾಳೆ ಬಸದ ಬೆಲ್ಲ ಜಜ್ಕೊಂಡು ಕುದಿಸುತ್ತಾನ ಅಂದ್ರೆ ಕನಕ ರೆಡಿ ಆಗಿರ್ತೈತಿ ನೋಡ್ರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ದಿನ ನಂದು ಹೆಂಗೆ ಹೆಂಗೆ ಹೋಗ್ತೈತೆ ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ನೋಡ್ರಿ. ಎಲ್ಲರೂ ಮಕ್ಕೊಂದಾರ ನೋಡ್ರಿ. ಬೆಳಿಗ್ಗೆ ಅದೀಗ ನೀರು ಬಂದಿದ್ದು ನಂದು ಕುಡಿ ನೀರು ಮ್ಯಾಲ ರೀ. ನಾ ಎಲ್ಲ ನೀರು ತೊಳೆದು ತುಂಬ್ಕೊಂಡು ನೋಡ್ರಿ. ನೋಡ್ರಿ, ಇಲ್ಲಿ ಬೆಲ್ಲ ಹಾಕಿರಿ, ಸ್ವಲ್ಪ ಬಡೆ ಸೋಪ್ರಿ ಮತ್ತು ಒಣ ಶುಂಠಿ ನೋಡ್ರಿ, ಶುಂಠಿ ಏಲಕ್ಕಿ ಮಿಕ್ಸಿ ಮಾಡಿದೆನು ರೀ. ಅದನ್ನು ಸ್ವಲ್ಪ ಹಾಕಿದ್ದೇನೆ ರೀ. ಹೋಳ್ಗಿಗೆ ಫ್ಲೇವರ್ ಚಲೋ ಬರ್ತೈತೆ ನೋಡ್ರಿ. ಎರಡು ಲವಂಗ ಹಾಕ್ಬೇಕು ರೀ. ಇದು ನೋಡ್ರಿ, ನಾನು ಈಗ ಪುಡಿ ಮಾಡಿ ಇಟ್ಕೊಂಡೇನಿ ರೀ. ಇದನ್ನ ಸ್ವಲ್ಪ ಹಾಕೇನಿ ರೀ. ಆಮ್ರಾದ ರೆಡಿ ಮಾಡ್ಕೊಳತ್ತ ನೋಡ್ರಿ. ಸ್ವಲ್ಪ ಖಾರ ಹಾಕಿ, ಹುಣಸೆ ಹಣ್ಣು ಬೆಲ್ಲ ಹಾಕಿ ಕುದಿಸಾತನ ನೋಡ್ರಿ. ಕುದ್ದ ನಂತರ ಇದಕ್ಕೆ ಒಗ್ಗರಣೆ ಕೊಡ್ತಾನೆ ನೋಡ್ರಿ. ನಾ 1 ಕೆಜಿ ಏನು ಹಾಕಿಲ್ಲ ನೋಡ್ರಿ, ಪೌಣಾ ಕೆಜಿ ಅಷ್ಟು ಹಾಕ್ಯಾನ ನೋಡ್ರಿ ಬ್ಯಾಳಿ ರೀ. ಇಲ್ಲೇ ರೈಸ್ ಆತು ನೋಡ್ರಿ, ಅನ್ನ ಮಾಡಿಬಿಟ್ಟಿನಿ ರೀ. ಇನ್ನು ಸ್ವಲ್ಪ ಬದ್ನಿಕಾಯಿ ಮಾಡಿ ಸಂಡ್ಗಿ ಅಟ್ ಹುರಿದ್ರೆ ಅಡಿಗೆ ಕುಣ್ತೇನೆ ನೋಡ್ರಿ. ಎಲ್ಲ ಕತ್ಲೈತೆ ನೋಡ್ರಿ. ಟೈಮು 3:30 ಆಗೈತೆ ರೀ. ಇನ್ನು ಕತ್ಲೈತೆ ರೀ. ಇನ್ನು ಅಂಗಳ ಬಾಗ್ಲ ಏನು ಮಾಡಿಲ್ಲ ರೀ, ಕತ್ಲು ಭಾಳ ಐತೆ ಅಂತಲೇ. ಆಮ್ರಕ ಮಿಕ್ಸಿ ಮಾಡಿ ಇಟ್ಕೊಂಡು ನೋಡ್ರಿ. ಆಮ್ರಕ್ಕೆ ಮಸಾಲೆ ನೋಡ್ರಿ, ಹಸಿ ಕೊಬ್ಬರಿ ರೀ, ಮತ್ತು ಕೊತ್ತಂಬರಿ ಅಲ್ಲ, ಬೆಳ್ಳುಳ್ಳಿ ರೀ, ಒಂದು ಟೊಮ್ಯಾಟೊ ಹಾಕಿದೆ ನೋಡ್ರಿ ನಾನು. ಸ್ವಲ್ಪ ಜೀರಿಗೆ ರೀ, ಹಾಕಿ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡನ್ರಿ. ಈಗ ಒಗ್ಗರಣೆ ಕೊಡತ್ ಮುಂದೆ ಇದನ್ನು ಹಾಕ್ತೇನೆ ರೀ. ಆಂಬ್ರ ರೆಡಿ ಆಗ್ತೈತೆ ನೋಡಿರಿ. ಲಾಸ್ಟಿಗೆ ಹೋಳಿಗೆ ಕುಂಡ್ತೇನೆ ನೋಡಿರಿ. ಹುಡುಗರು ಹೇಳುದ್ರಾಗ ಹೋಳ್ಗೆ ಮಾಡಿ ತಕ್ಕೋತೇನೆ ರೀ. ಅಂದ್ರೆ ಸ್ವಲ್ಪ ಅವ್ರಿಗೆ ಎಣ್ಣೆ ಹಚ್ಚಿ ಹೊತ್ತಿನ ಎರಿಬೇಕ್ರಲ್ಲೇ, ಅನುಕೂಲ ಆಗ್ತೈತೆ ರೀ. ನಂತರ ನೆಕ್ಸ್ಟ್ ನಾವು ನಮ್ಮ ಊರಿಗೆ ಹೋಗ್ಬೇಕು ನೋಡಿರಿ, ಹುಲ್ಲೋಳಿಗೆ ರೀ. ನೈವೇದ್ಯ ತೊಗೊಂಡು ದೇವ್ರಿಗೆ ರೀ ಹೋಗಿ ಬರ್ಬೇಕು ನೋಡಿರಿ ಅಲ್ಲಿ. ಈಗ 4 ಗಂಟೆಗೆ ಐತೆ ನೋಡಿರಿ. ಅಂಗಳ ಬಾಗಿಲು ಮಾಡ್ಕೋ ಸಂಬಂಧ ಹೊರಗೆ ಬಂದೇನಿ ರೀ. ನಾವು ರಾತ್ರಿನ ಬಾಗಿಲಿಗೆ ತೋರಣ ಕಟ್ಟಿದ್ದು ನೋಡಿರಿ, ಬೆಳಿಗ್ಗೆ ಎದ್ದು ಕಟ್ಟಾಕ ಆಗಂಗಿಲ್ಲ ಅಂತ ಹೇಳಿ. ಇನ್ನು ರಂಗೋಲಿ ಅದು ನಿನ್ನೆ ರಂಗೋಲಿ ಐತ್ರಿ, ಇನ್ನೆಲ್ಲ ಕ್ಲೀನ್ ಮಾಡ್ತೇನೆ ನೋಡಿರಿ. ಕ್ಲೀನ್ ಮಾಡಿ ಹೋಳ್ಗೆ ಕುಂಡತೇನೆ ರೀ. ಇಲ್ಲಿ ಬಾಗಿಲಿಗೆ ತೋರಣ ಕಟ್ಟೇವ್ರಿ. ಬಿಸಿ ಬಿಸಿ ಚಹಾ ಕುಡಿಯತ್ತೇನೆ ನೋಡಿರಿ. ಆಮ್ರ ಒಗ್ಗರಣೆ ಕೊಡೋ ಸಂಬಂಧ ಬೋಗಾನಿ ಇಟ್ಟೇನ್ರಿ. ಇಲ್ಲಿ ಬೆಳ್ಳುಳ್ಳಿ ಜಜ್ಜಿದ ನೋಡಿರಿ. ನೋಡಿರಿ ಫ್ರೆಂಡ್ಸ, ಸ್ವಲ್ಪ ಎಣ್ಣೆ ತುಪ್ಪ ಹಾಕೀನಿ ರೀ. ಸಾಸ್ಮಿ, ಜೀರಿಗೆ, ಕರಿಬೇವು, ಒಂದು ನಾಲ್ಕು ಒಣ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿ ಹಾಕೀನಿ ರೀ. ಇದು ಸ್ವಲ್ಪ ಫ್ರೈ ಆಯ್ತಂದ್ರೆ ರೀ, ಇಲ್ಲಿ ಕುದ್ದೈತೆ ನೋಡಿರಿ. ನನ್ನ ಖಾರ ಮತ್ತು ಸಾಲ್ಟ್ ರೀ ಮತ್ತು ಸ್ವಲ್ಪ ಹುಣ್ಸಿನ್ಕಾಯಿ ಹಾಕಿ ಕುದಿಸೀನಿ ರೀ. ಬೆಲ್ಲ ಕಟ್ ನೋಡಿರಿ, ಇದು ಬ್ಯಾಳೆ ಕಟ್ರಿ. ಇದು ಕುದ್ದೈತ್ರಿ. ಈಗ ಇದಕ್ಕೆ ಮಿಕ್ಸ್ ಮಾಡ್ರೆ ಆಂಬರ್ ರೆಡಿ ನೋಡಿರಿ. ಸ್ವಲ್ಪ ತುಪ್ಪ ಹಾಕೋದ್ರಿಂದ ರೀ ಸ್ಮೆಲ್ ಚಲೋ ಬರ್ತೈತೆ ನೋಡಿರಿ. ಸ್ವಲ್ಪ ಖಾರ ಹಾಕೀನಿ ನೋಡಿರಿ. ಎಣ್ಣೆಯಾಗ ಖಾರ ಹಾಕೋದ್ರಿಂದ ರೀ ಸಾರು ಕಲರ್ ಚಲೋ ಬರ್ತೈತೆ ಅಂತಂದ್ರೆ ನಾ ಅದಕ್ಕೂ ಸ್ವಲ್ಪ ಹಾಕಿದ್ದೀನಿ ರೀ. ಈಗ ಇದಕ್ಕೂ ಸ್ವಲ್ಪ ಹಾಕೀನಿ ನೋಡಿರಿ. ಈಗ ಮಿಕ್ಸ್ ಮಾಡಿದ್ದೀನಿ ನೋಡಿರಿ. ಈಗ ನೋಡ್ಕೊಂಡು ನೋಡಿರಿ, ಉಪ್ಪು ಖಾರ ಕರೆಕ್ಟ್ ಆಗೈತಿಲ್ಲ ನೋಡ್ಕೊಂಡು ಸ್ವಲ್ಪ ಹಾಕ್ಬೋದು ನೋಡಿರಿ. ನಾವು ಸ್ವಲ್ಪ ಆಮ್ರ ತೆಳಗ ಮಾಡ್ತೀವಿ ನೋಡಿರಿ. ಗಟ್ಟಿ ಮಾಡೋದ್ರಿಂದ ರೀ ಟೇಸ್ಟ್ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಸ್ವಲ್ಪ ತೆಳಗೆ ಮಾಡ್ರೆ ಅನ್ನ ಜೊತೆ ಅದು ಮಸ್ತ್ ಇದನ್ನ ಆಗ್ತೈತೆ ನೋಡಿರಿ. ನೀವು ಬೇಕಂದರೆ ಸ್ವಲ್ಪ ಹೂರ್ಣ ರೆಡಿ ಮಾಡಿದ್ದು ಸ್ವಲ್ಪ ಹಾಕೋಬೋದು ರೀ. ನಾನು ಬೆಲ್ಲನ ಹಾಕಿದ್ದೇನೆ ರೀ. ಸ್ವಲ್ಪ ಕಟ್ಟ ಗಟ್ಟಿ ಬಂದಿತ್ತು ನೋಡಿರಿ. ಈಗ ತೆಳಗೆ ಅನಿಸಿರು ರೀ, ಕುದ್ದ ನಂತರ ಸ್ವಲ್ಪ ಗಟ್ಟಿ ಅನ್ನಿಸ್ತೈತೆ ರೀ. ಅಡುಗೆ ಮನ್ಯಾಗ ನೋಡಿರಿ ಸಿಕ್ಕಾಪಟ್ಟೆ ಸಂಕಟ ಆಗತೈತಿ ರೀ. ನಂಗೆ ಅದಕ್ಕೆ ಹಾಲ್ನ್ಯಾಗ ಬಂದು ಚಹಾ ಕುಡಿಯತ್ತೇನೆ ರೀ. ಕಟ್ಟಿನ ಸಾರು ಅಥವಾ ಆಂಬರ್ ರೆಡಿ ಆಯ್ತು ನೋಡಿರಿ. ನಾವು ಆಂಬ್ರಾನ ಅಂತೀವಿ ನೋಡಿರಿ.
ಶಾಂಡ್ಗಿ ಹುರಿದ್ನಿ, ಅದ್ರಾಗನ ಬದ್ನಿಕಾಯಿ. ನಮ್ಮ ಅತ್ತಿನೂ ಎದ್ದಾರ ನೋಡ್ರಿ. ಟೈಮ್ ಈಗ 5 ಗಂಟೆ ಆಗೈತೆ ನೋಡ್ರಿ. ನಾ ಇನ್ನು 5 ಗಂಟೆಗೆ ಹೋಳಿಗೆ ಕೂತ್ರ 6 ಗಂಟೆ ತನಕ ಮುಗಿತೈತ್ರಿ. ಇದು ನೋಡ್ರಿ, ನಾವು ಹೋಳು ಬದ್ನಿಕಾಯಿ ಅಂತೂ ನೀರು ಹಾಕಲ್ದ ನೋಡ್ರಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಒಗ್ಗರಣೆ ಕೊಟ್ಟೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಪುಣ್ಯಕ್ಕೆ ರೀ ನೀನು ನಾವು ಮಧ್ಯಾಹ್ನನ ನೋಡ್ರಿ ಗ್ಯಾಸ್ ನಮ್ಮ ಡಬಲ್ ಐತ್ರಿ, ತುಂಬಿಸಿರ್ಕಿಲ್ರಿ. ನೀನು ಮಧ್ಯಾಹ್ನನ ಗ್ಯಾಸ್ ತುಂಬಿಸಿಟ್ಕೊಂಡ್ರಿ. ಟೈಮ್ 4:30 ಆಗೈತ್ರಿ, ಗ್ಯಾಸ್ ಖಾಲಿ ಆಯ್ತು ನೋಡ್ರಿ. ಬರ್ಷನ್ ಕಟ್ಟಿ ಮೇಲೆ ಅಡುಗೆ ಮಾಡ್ಯಾನ ಅಂತಲೇ ರೀ. ಇನ್ನು ಇದೇನು ಕ್ಲೀನ್ ಇಲ್ರಿ, ಕ್ಲೀನ್ ಮಾಡ್ಕೊತು ಅಡುಗೆ ಲಾಗ ಅಂತಲೇ ಕ್ಲೀನ್ ಮಾಡ್ತೇನೆ ನೋಡ್ರಿ. ಕನಕ ನೋಡ್ರಿ, ಕನಕ ಅದಕ್ಕೆ ಹೋದೈತಿ. ಇಲ್ಲೇ ಹುರ್ನ ಹರಿದು ಇಟ್ಕೊಂಡ ನೋಡ್ರಿ ಇಷ್ಟ. ಇಲ್ಲಿ ಹೋಳ್ಗೆ ಮಾಡತ್ತೇನೆ ರೀ. ಇಲ್ಲಿ ಬದ್ನಿಕಾಯಿ ಇಟ್ಟನ್ರಿ, ಇಲ್ಲೇ ಚಾ ಇಟ್ಟನ್ ನೋಡ್ರಿ.
5:30.
ನೋಡ್ರಿ ಫ್ರೆಂಡ್ಸ, ಹೋಳ್ಗೆ ಮಸ್ತ್ ಬರತ್ತಾವ್ರಿ.
ಇಡಬೇಡ ಇಲ್ಲಿ.
ಆಗತೈತಿಲ್ಲ ನೋಡ್ರಿ.
ಎಷ್ಟು ಅದು?
ನೋಡ್ತೇನೆ ಅಲ್ರಿ.
ಕಡ್ಲೆಬೇಳೆ ಹೆಂಗೆ ಕಿಲೋ ಆತು?
90 ರೀ.
90?
ಹ್ಞೂ.
ಜಾತ್ರೆಗೆ 100 ಆಗ್ತಾವೆ.
ಇಲ್ಲಿ ಬಾ ಒಂದಿಟ. ತಡಿ ತಡಿ, ಒಂದು ಸೆಕೆಂಡ್. ಆಫ್ ಮಾಡನ್ಕತನ.
ಆಚ ಕಡೆ ಹಾಕಿ ನಾವು ಈಗ ಆ ಚಸ್ಮಾದ ಅವ್ನು ತೆಗ್ದಿರ್ತಾನೆ.
ಹ್ಞೂ.
ಬೇಗ ತಪ್ಲ ತರಬೇಕು. ನೀ ಯಾವ್ದಾರ ತರಬೇಕಿಲ್ಲ ಪ್ಯಾಕೆಟ್.
30 ರೂಪಾಯಿ ಒಂದು ಹತ್ತಿ. 5, 10 ಅಲ್ಲ, 30. ನಾನು ಹಚ್ಕೊಂಡು ಈಗ ತಿಂಗಳು, ದೀಡ್ ತಿಂಗಳು ಮ್ಯಾಲ.
ಮತ್ತು ಅದು ಬಾಟ್ಲೆ ಸಿಗ್ತೈತಿ ಏನೋ.
ಹ್ಞೂ.
ಹೊತ್ತಿಸ್ಬೇಕು.
ಬಿಡ್ರಿ. ಇವು ನೋಡ್ರಿ, ದೇವ್ರ ನೈವೇದ್ಯಕ್ಕಂತಂದ ಇಷ್ಟಿಷ್ಟ ಸಣ್ಣ ಹೋಳ್ಗೆ ಮಾಡ್ಯಾರ ನೋಡ್ರಿ. ಬೇವು ನೋಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಹ್ಯಾಪಿ ಯುಗಾದಿ ನೋಡ್ರಿ. ನಾನು ನಮ್ಮ ಊರಿಗೆ ಹುಲ್ಲೋಳಿಗೆ ಹೋಗಾಕ ಈಗ ರೆಡಿ ಆಗ್ಯಾನ ನೋಡ್ರಿ. ಈಗ ಹೊಂಟವ್. 16 ಹಾಕಿಬಿಡ್ರಿ. 16. ಬೇವು ಬೆಲ್ಲ ನೋಡ್ರಿ. ನಮ್ಮ ಮನೆ ಯುಗಾದಿ ಪಾಡೆ ಪೂಜೆ ನೋಡ್ರಿ. ಎಷ್ಟೋ ಜಲ್ದಿ ಹೋಗ್ಬೇಕು ಅನ್ಕೊಂಡ್ರು ಟೈಮ್ 9 ಗಂಟೆ ಆತು ನೋಡ್ರಿ. 2:30ಗೆ ಅಂದ್ರೂ ಕೆಲಸ ಮುಗಿಲಿಲ್ಲ. ಈಗ 9 ಗಂಟೆ ಆತು, ಬಿಸಿಲು ಆಗೈತೆ ನೋಡ್ರಿ. ಆದರೂ ಹೋಗಬೇಕ್ರಿ.
ಎಲ್ಲರಿಗೂ ಎಣ್ಣೆ ಹಚ್ಚಿ ಎರದಿನ ನೋಡ್ರಿ. ಎರದ ನಂತರ ರೀ ನಮ್ಮ ಅತ್ತೆ ಇಲ್ಲಿ ನಮಸ್ಕಾರ ಮಾಡತ್ತಿದ್ದೆ ರೀ. ಸಮೋಸಾನಿ ಶಾವ್ಗೆ ಬಸ್ತೇನೆ ನೋಡ್ರಿ ನೈವೇದ್ಯಕ್ಕೆ ರೀ. ಸಾನ್ವಿನ ನಮಸ್ಕಾರ ಮಾಡ್ಯಾಳ ನೋಡ್ರಿ. ನಾವು ಆಶೀರ್ವಾದ ತೊಗೊಂಡೇವ್ರಿ. ಅತ್ತಿ ನಮಸ್ಕಾರ ಮಾಡಿ ನೆಕ್ಸ್ಟ್ ಊರಿಗೆ ಹೊಂಟು ನೋಡ್ರಿ ನಾವು. ಘಟಪ್ರಭಾಕ್ಕೆ ಬಂದೇವ್ರಿ. ಘಟಪ್ರಭಾ ಮಾಲೆ ತೊಗೊಂಡಿದ್ವಿ ಗೋಕಾಕ್ದಾಗ. ಘಟಪ್ರಭಾದಾಗ ತೊಗೋಬೇಕಂತ ಬಂದೇವ್ರಿ. ಮಾಲೆ ತೊಗೊಂಡು ಅಕ್ಷಿಗೆ ಬಂದು ನೋಡ್ರಿ ನಾವು. ಈಗ ಅಕ್ಷಿ ಕ್ರಾಸ್ನಾಗ ಒಂದು ಹೋಟೆಲ್ ಐತ್ರಿ, ಚಲೋ ಐತಿ ನೋಡ್ರಿ. ಅಲ್ಲಿ ನಾವು ನಾಷ್ಟಾ ಮಾಡಿದ್ವಿ ಮುಂಜಾನೆ. ನಾಷ್ಟಾ ನಾಷ್ಟ ಮಾಡಿರಲಿಲ್ಲ ಅಂತ ನಾಷ್ಟ ಮಾಡಕತ್ತು ನೋಡ್ರಿ. ಯಾರೀ ಹುಕ್ಕೇರಿ ಸಂಕೇಶ್ವರ ಹೊಂಟ್ರಿ ಅಂದ್ರೆ ರಕ್ಷಿಗೆ ನೋಡ್ರಿ, ಹೋಟೆಲ್ ಐತಿ ಕ್ರಾಸ್ ರೀ, ಮಸ್ತ್ ಇರ್ತೈತಿ ನೋಡ್ರಿ ಎಲ್ಲ ನಾಷ್ಟ. ಇಲ್ಲೇ ನಾವು ಮಾಡಿ ಮುಂದೆ ಬಟಾಟಿ ವಡಾ ರೀ ಮತ್ತು ಚಟ್ನಿ ತೊಗೊಂತಿದ್ವು ನೋಡ್ರಿ ನಾವು.
ಜಸ್ಟ್ ಈಗ ನಮ್ಮ ಊರಿಗೆ ಬಂದ ರೀಚ್ ಆದವು ನೋಡ್ರಿ. ಈಗ ಇಲ್ಲಿ ನಾವು ನೋಡ್ರಿ ಈರಾಪಂದ ಪೂಜೆ ಮಾಡತ್ತೀವ್ರಿ.
ಫಸ್ಟ್ ನೋಡ್ರಿ ನಮ್ಮ ಊರು ದೇವ್ರು ಈರಪ್ಪಜ್ಜ ರೀ. ಈರಪ್ಪಜ್ಜನ ಪೂಜೆ ಮಾಡಾಕತ್ತಿದ್ದೆವು ರೀ. ಪೂಜೆ ಆತು ನೋಡ್ರಿ. ನೆಕ್ಸ್ಟ್ ನೋಡ್ರಿ ನಮ್ಮ ಹೊಲದಾಗ ಬನ್ನಿ ಗಿಡ ಐತ್ರಿ. ಬನ್ನಿ ಗಿಡಕ್ಕೆ ಪೂಜೆ ಮಾಡಾಕ ಹೊಂಟಿದ್ದು ನೋಡ್ರಿ. ಈರಪ್ಪಜ್ಜನ ಪೂಜೆ ಆತು ರೀ.
ಹಾಂ. ಸರಿ.
ಚಾಲು ಐತಿ. ತಗೋ ಮತ್ತೆ ಬಾಟ್ಲಿ ತಗೋ ಇದೊಂದು.
ನೋಡ್ರಿ, ನಮ್ಮ ಹೊಲದಾಗ ಬನ್ನಿ ಗಿಡ ಐತ್ರಿ. ಬನ್ನಿ ಗಿಡದ ಪೂಜೆ ಮಾಡಿ ನೋಡ್ರಿ, ಉಡಿ ತುಂಬಿನ್ರಿ. ಇದೆ ನಮ್ಮ ಹೊಲ ನೋಡ್ರಿ.
ನಾಳೆ ಒಯ್ಲಿ.
ಇಲ್ಲಿ ನಮ್ಮ ಮನ್ಯಾನವ್ರು ಪೂಜೆ ಮಾಡತ್ತಾರ್ರಿ. ಉಳ್ಳಾಗಡ್ಡಿ ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲೈತಿ. ಕೊತ್ತಂಬರಿ ನೋಡ್ರಿ ನಮ್ಮ ಹೊಲದಂದ.
ಬಾಳಿಕಾಯಿನಲ್ಲಿ ಇದ್ರ ಮ್ಯಾಗ, ಸೀರೆ ಮ್ಯಾಗ.
ಅವ.
ಯಾವ ಹಾಡುಗಳು?
ಸಣ್ಣಪ್ಪ ಯಾಕ ಒಟ್ನೂರು ಐತ್ಲೆ ಒಂದು.
ಯಾರು ಬರಲ್ಲ, ನಾವು ಆಟ ಮಾಡೋಲ್ಲಪ್ಪ. ಏನು ಮಾಡವ? ಆಟ ಮಾಡೋದು ಆಟ ನಾವು ಮುಗಿಸಿ.
ಕಪ್ರ ತಗೋತಿ. ಇಟ್ಟು ಬಿಡು ಮುಂದೆ.
ಕಪ್ರ ಮುಂದೆ ತಗೋಲ್ಲ, ಮುಂದೆ ತಗೋ ಕಪ್ರ ಅಲ್ಲ.
ಹಿಂಗೆ ಇಡ್ಲತ್ತಿ ಉಡಿ ಈ ಕಡೆ ಮಾಡಿ.
ತೆಳಗೆ ಮಾಡ್ಬೇಕು ಹಿಂಗೆ. ಹಾಂ, ತೆಳಗೆ, ಹಾಂ, ತೆಳಗೆ ಮಾಡ್ಬೇಕು.
ಅಣ್ಣ, ನಮಸ್ಕಾರ ಮಾಡ್ರಿ.
ಅದ ಕರಿಯವನ ಪೂಜೆ ಮಾಡಿ ಬಂದು ನೋಡ್ರಿ. ನಾನು ನಮ್ಮ ದೊಡ್ಡ ಅತ್ತಿ ರೀ, ಅಣ್ಣ ನಮ್ಮ ಮನ್ಯಾನವ್ರ ಹೋಗಿದ್ದು ರೀ. ಅಲ್ಲೇ ಮನೆ ತಕ ಸಮೀಪ ಇತ್ತು ರೀ. ಕರಿಯೋಗಿ ಹೋಗಿ ಈಗ ವಾಪಸ್ ಹೊಲಕ್ಕೆ ಹೊಂಟಿದ್ದು ನೋಡ್ರಿ ನಾವು. ಕರಿಯೋಗಿ ಹೋಗ್ರಿ, ಹೊಲದಾಗೆಲ್ಲ ಪೂಜೆ ಮಾಡಿರಿ. ನಮ್ಮ ಮನ್ಯಾನ ದೇವ್ರು ನೋಡ್ರಿ, ನಮ್ಮ ಮನ್ಯಾನ ದೇವ್ರಿಗೆ ಉಡಿ ತುಂಬಿ ನೈವೇದ್ಯ ಕೊಡಾತಿದ್ವಿ ನೋಡ್ರಿ. ನಾನು ಮನ್ಯಾಗ ಕೂತಿದ್ದು ರೀ ಮಾತಾಡ್ಕೋತ ಹಂಗೆ ಎಲ್ಲರೂ ರೀ.
ಫ್ಯಾಮಿಲಿ ಫೋಟೋ.
ಮಾತಾಡ್ಕೋತ ಕೂತೀವಿ ರೀ. ಟೈಮ್ ಹೆಂಗೆ ಹೋತು ಗೊತ್ತಿಲ್ಲ ನೋಡ್ರಿ. ಒಂದು ಅರ್ಧ ತಾಸು ತಾಸು ಕೂತು ನೋಡ್ರಿ ನಾವು. ಕುಂತ ಇಲ್ಲಿ ಮತ್ತು ಅಲ್ಲೇ ನಮ್ಮ ಊರು ತಕ ರಾಮಪ್ಪನ ಗುಡಿ ಐತ್ರಿ, ಅಲ್ಲಿ ಗುಡಿಗೆ ಹೊಂಟಿದ್ದು ರೀ ನಾವು. ಇದು ನೋಡ್ರಿ ಅವ್ರು ನಮ್ಮ ದೊಡ್ಡ ಅತ್ತಿ ರೀ. ಅಲ್ಲಿ ಈರಾಪಗೆ ರೀ ಕರಿಯೋಗ ಒಯ್ಯೋ ಸಂಬಂಧ ಇದನ್ನು ತೊಗೊಂಡು ಬಂದಿದ್ರು ನೋಡ್ರಿ. ಎಲ್ಲ ಮರದಾಗ ತುಂಬ್ಕೊಂಡೇವು ನೋಡ್ರಿ ನಮ್ಮ ದೊಡ್ಡ ಅತ್ತಿ. ಅವ್ರ ಅತ್ತಿ ಅನ್ನ ಅದು ದೇವ್ರಿಗೆ ಹೋದ್ರಿ, ನಾವು ಹೊಂಟಿದ್ದು ನೋಡ್ರಿ. ಅವ್ರ ಈರಾಪಗೆ ಅದು ಹೋದ್ರಿ, ನಾವು ಇಲ್ಲೇ ರಾಮಪ್ಪನ ಗುಡಿ ಐತ್ರಿ, ಗುಡಿಗೆ ಹೋಗೋ ಸಂಬಂಧ ಜಲ್ದಿ ಜಾಗ ಬಿಟ್ಟು ನೋಡ್ರಿ ನಾವು. ಇದು ನೋಡ್ರಿ ರಾಮಪ್ಪನ ಗುಡಿ ರೀ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದ್ರಿ ಊರು ಬಿಟ್ಟು ಹೊರಗೆ ಐತೆ ನೋಡ್ರಿ ರಾಮಪ್ಪನ ಗುಡಿ, ಪೈಸ್ ಐತ್ರಿ. ಹುಲ್ಲೋಳಿಂದ್ರ ರೀ ಹಂಚಿನಾಳ ಸಮೀಪ ಆಕೈತನ ಅಂತ ನಾವು ಹಂಚಿನಾಳ ಬಂದು ನೋಡ್ರಿ. ಭಾಳ ವರ್ಷ ಆತ್ರಿ ನಾ ಬಂದ. ನಮ್ಮ ಮನೆ ದೇವ್ರು ನೋಡ್ರಿ, ನನ್ನ ತವ್ರ ಮನೆ ಮನೆ ದೇವ್ರು ರೀ ಹಂಚಿನಾಳ ಸತ್ಯವ. ಅಲ್ಲಿ ಬಂದಿದ್ದು ನೋಡ್ರಿ ನಾವು. ಬಂದ ಉಡಿ ತುಂಬಿ ಇಲ್ಲಿ ನೈವೇದ್ಯ ಅದು ಕೊಟ್ಟು ರೀ ಹೊಂಟಿದ್ದು ನೋಡ್ರಿ ನಾವು. ಬಂದು ಉಡಿ ತುಂಬಬೇಕಂತ ನಾ ಎಂದಿಂದ್ರ ಅನ್ಕೊಂಡೀನಿ ನೋಡ್ರಿ, ಒಟ್ಟು ಆಗಿರ್ಕಿಲ್ಲ ರೀ. ಈಗ ಕಾಲು ಕೂಡಿ ಬಂತು ನೋಡ್ರಿ. ನಾ ಅನ್ಕೊಂಡಿದ್ದಿರ್ಕಿಲ್ಲ ರೀ ನಾ ಊರಿಗೆ ಹೋಗ್ತೇನೆ ಅಂತ ಹೇಳಿ ಹಂಚಿನಾಳಕ್ಕೆ ರೀ. ಆದ್ರೆ ಎಲ್ಲ ಕೂಡಿ ಬಂತನ ಅಂತಲೇ ಇವತ್ತು ಹೋಗೀನಿ ನೋಡ್ರಿ ನಾನು. ಅದು ನಮ್ಮಪ್ಪ ಹೋಗಂಗಿಲ್ಲ ಅಂತಲೇ ರೀ, ಅವ ನಮ್ಮ ತಮ್ಮ ಹೋಗೋದಾತ್ರಿ. ನಮ್ಮ ತಮ್ಮ ನಮ್ಮ ಜೊತೆ ಬಂದಿದ್ದಾನ ಅಂತಲೇ ರೀ ನಾವು ಹೋಗಿದ್ದು ನೋಡ್ರಿ. ನಾ ಸಣ್ಣ ಇರ್ತಾಗ ರೀ ನಮ್ಮ ಆಯಿ ಜೊತೆ ನೋಡ್ರಿ, ಪ್ರತಿ ಸಲ ಉಗಾದಿ ಪಾಡ್ಯಕ್ಕೆ ಜಾತ್ರೆ ಇರ್ತೈತಿ ರೀ. ನಾವು ಪಾಡ್ಯ ಹಿಂದಿನ ದಿನಾನು ವಸ್ತಿ ಬರ್ತಿದ್ದೆವು ನೋಡ್ರಿ. ವಸ್ತಿ ಪೂಜಾರಿಗಳ ಮನ್ಯಾಗ ಮಾಡ್ತಿದ್ವು ನೋಡ್ರಿ. ರಾತ್ರಿ ಬೆಳ್ತನ ತನಕ ಹೋಳ್ಗೆ ಮಾಡ್ತಿದ್ರು ರೀ. ನಾ ನಮ್ಮ ಆಯಿ ಒಟ್ಟು ವರ್ಷ ಸಣ್ಣ ಇರ್ತಾಗ ತಪ್ಪಿಸ್ತಿರ್ಕಿಲ್ಲ ರೀ. ಈಗ ಭಾಳ ದಿನ ಆತು ನೋಡ್ರಿ ಮದುವೆ ಆದಿಂದ ಬಂದಿರ್ಕಿಲ್ಲ ರೀ. ಈ ಪಲ್ಲಕ್ಕಿಯಾಗ ಉಡಿ ತುಂಬೋ ಸಂಬಂಧ ಕುಂತಿದ್ದು ನೋಡ್ರಿ. ನಂಬರ್ ಇದ್ದು ಸ್ವಲ್ಪ. ಇವ್ರು ಪೂಜಾರಿ ನಮ್ಮ ರಿಲೇಷನ್ ಆಗ್ತಾರೆ ರೀ. ಅಣ್ಣ ಅಣ್ಣ ಅಂತಲೇ ಮಾತಾಡ್ಕೋತ ಕೂತಿದ್ರು. ಅವ್ರ ಮನೆಗೆ ಕರಿಯಾತಿದ್ರು, ಮನೆಗೆ ಬಾ ಅಂತ ಕರಿಯಾತಿದ್ರು ರೀ. ಟೈಮ್ ಭಾಳ ಆಗೈತನ ಅಂತಲೇ ನೆಕ್ಸ್ಟ್ ಟೈಮ್ ಬರ್ತವೆ ಅಂತ ಹೇಳಿದ್ರು ರೀ. ಉಡಿ ತುಂಬಿ ನೋಡ್ರಿ ನಾನು. ಸಣ್ಣಾಗಿರ್ತಾಗ ರೀ ಭಾಳ ಅಂದ್ರೆ ಒಂದು ವರ್ಷ ತಪ್ತಿರ್ಕಿಲ್ಲ ನೋಡ್ರಿ. ನಮ್ಮ ಆಯಿ ಜೊತೆ ನಾವು ಬರ್ತಿದ್ದು ರೀ. ಅದ್ರಾಗ ರೀ ನಾವು ಬಾಗೇವಾಡಿ ತನಕ ಅಷ್ಟೇ ಗಾಡಿ ಇರ್ತಿದ್ವು ರೀ. ಬಾಗೇವಾಡಿ ಅಂದ್ರೆ ಇಲ್ಲಿ ಹಂಚಿನಾಳ ತನಕ ನಡ್ಕೋತ ಬರ್ತಿದ್ವು ನೋಡ್ರಿ ನಾವು. ನಾ ಸಣ್ಣಾಗಿರ್ತಾಗ ಒಂದು ವರ್ಷ ತಪ್ಪಿಲ್ಲ ರೀ. ಈಗಾರ ಮದ್ವೆ ಆದ ಅಂದ್ರೆ ಒಟ್ಟು ಹೋಗಿರ್ಕಿಲ್ಲ ನೋಡ್ರಿ. ನಾ ಹೋಗಿ ಉಡಿ ತುಂಬಿ ಬರ್ಬೇಕಂತ ಎಷ್ಟು ಸರಿ ಅನ್ಕೊಂಡಿದ್ದೀನಿ ರೀ, ಒಟ್ಟು ಹೋಗಕ್ಕೆ ಆಗಿರ್ಕಿಲ್ಲ ನೋಡ್ರಿ. ಇವತ್ತು ಅಚಾನಕ್ ಹೋಗಿ ಉಡಿ ತುಂಬಿನಿ ರೀ, ಭಾಳ ಖುಷಿ ಆತು ನೋಡ್ರಿ.
ನಮ್ಮ ಮಟನ್ ತೊಗೊಂಬರ್ತು. ಮತ್ತು ನೀವು ನಾವು ಹೋಗಿ ನೀ ಅಲ್ಲಿ ಕೂತ ಅಲ್ಲಿ ಕೂತ್ರೆ ಎದ್ದು ಬರಂಗಿಲ್ಲ ನೋಡಿ.
ಯಾರು?
ನಮ್ಮ ಬಾಯಿ.
ಹೇಳ್ತಾರ.
ಹಾಂ, ಹೇಳಂಗಿಲ್ಲ, ಗೊತ್ತೈತಿ. ಹೇಳ ಕುಂಡ.
1 ತಾರೀಕು ಜಾತ್ರೆ ಐತ್ರಿ, ಮಂಗಳವಾರ ಜಾತ್ರೆ ಐತಂದ್ರಿ. ಇವು ಸಣ್ಣ ಹುಡುಗರ ಪಟ್ಟಿ ಬಿಡತ್ತಿದ್ರು ನೋಡ್ರಿ. ನಾನು ಸಂಜೆ ನಮ್ಮ ಮನೆಗೆ ಬಂದ್ರಿ ಅಡುಗೆ ಎಲ್ಲ ಮಾಡಿ ನೋಡ್ರಿ. ನಾವು ಹಿರಿಯರಿಗೆ ಮಾಡ್ತೀವಿ ನಮ್ಮ ಕಡೆ ಉಗಾದಿ ಪಾಡ್ಯಕ್ಕೆ ರೀ. ಹಿರಿಯರಿಗೆ ಅರ್ಬಿ ಏರ್ಸ್ತಾರೆ ನೋಡ್ರಿ.
ನೋಡ್ರಿ, ನಾವು ಉಗಾದಿಗೆ ಹಿರಿಯರಿಗೆ ಅರ್ಬಿ ಏರ್ಸ್ತೇವ್ರಿ.
ಬಂದ್ರಿ ಎಲ್ಲ ಅಡುಗೆ ಮಾಡಿ ಹಿರಿಯರ ಪೂಜೆ ಮಾಡತ್ತಿದ್ರು ನೋಡ್ರಿ.
ಫೋಟೋ ಪೂಜೆ ಮಾಡಂಗಿಲ್ಲ ನೋಡ್ರಿ ನಾವು. ಮಕ್ಕಗಳು ನೋಡ್ರಿ ಇವ. ಈ ಮಕ ಅಂತಂದು ಬರ್ತಾವ್ರಿ, ಅದನ್ನ ಪೂಜೆ ಮಾಡ್ತೇವೆ ನೋಡ್ರಿ ನಾವು.
ಇತ್ತು ಸರಿ, ನಮಸ್ಕಾರ ಮಾಡ್ತಾನೆ.
ಇದೆಲ್ಲ ಮುಗಿದ ನಂತರ ರೀ ನಮ್ಮ ತಂಗಿಗಳ ದೇವ್ರಿಗೆ ಮಾಡಿದ್ರು ನೋಡ್ರಿ ನಿಪ್ನ್ಯಾಳಕ್ಕೆ ರೀ. ನಾನು ನಿಪ್ನ್ಯಾಳಕ್ಕೆ ಹೋಗೋ ಸಂಬಂಧ ರೆಡಿ ಆಗಿದ್ದೀನಿ ನೋಡ್ರಿ. ಟೈಮ 7:30 ಆಗಿತ್ತು ನೋಡ್ರಿ.
ಏ ಬರಾಕ್ರಿ.
ಆಗ ಹೊಂಟಿದ್ದು ರೀ ನಾವು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೇನೆ ನೋಡ್ರಿ. ಹೋಗಾಕ ಟೈಮ್ ಆಗೈತೆ ಅನ್ನತ್ತೀರಿ, ಬೇಕಂತ ನನಗೆ ಕಾಡ್ಸಾತಿದ್ರು ನೋಡ್ರಿ ನಮ್ಮ ತಮ್ಮ ಸಮು.